ಮಂಗಳಾಯ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರ ಮಂಗಲಂ ಸರ್ವಮಂಗಲಮಾಂಗಲ್ಯೇ
ಧ್ವಜ ಶರಣೇ ನಮೋಸ್ತುತೇ.
ತ್ರ್ಯಂಬಕೆ ದೇವಿ ನಾರಾಯಣ ಧ್ಯಾಯೇ ನರಸಿಂಹಮರವಿತ್ತಾರವೇತನೆ ಚಕ್ರಂ ಧರಂ
ಅಗ್ರಶಕ್ತಿಂ
ಬುದ್ಧಿರ್ಬಲಂ ವಿಶೋಧೈರ್ನಿರ್ಭಯತ್ವಮರೋಗತಾಜಾತ್ಮಪಟತ್ವಜಾಮಸ್ಮರಣಭವೇತ್ ಹರ ಶಂಭ ಮಹಾದೇವ ವಿಶ್ವೇಶ ಶಿವಶಂಕರ ನೀಲಕಂಠ ನಮೋಸ್ತುತೇ.
ವಲ್ಲಭ
ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಗುರುಶುಕ್ರಭ್ಯಶ್ಚ ರಾಹವೇ ಕೇತವೇ ನಮಃ. ಪೃಥ್ವೀ ಮಂಡಲಮಧ್ಯಸ್ಥಾ ವೈಷ್ಣವ ವಿಷ್ಣುದಯಾತ ನಮಸ್ತೆ ಗುರು.
ಮದಾನಗಃ
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಮೇಕದಂತಂ.
ಉಪಾಸ್ಮಹೇ.
ಒಂದು ಧೂಮಾವತಿ ಒಂದು.
ಧೂಮ ಧೂಮಾವತಿ ಧೂಮ ಧೂಮಪಾನಪ ಧೂಮಪಾನಪರಾಯಣ ಧೂಮ್ರಾಕ್ಷಮತಿ ಧನ್ಯ ಧನ್ಯಸ್ಥಾನ ನಿವಾಸಿನಿ. ಇನ್ಯಾವುದು?
ಸರ್ವೇಷಾಂ ಕರ್ಮಣೋ ಆದೋ ದೇವತಾ ಪ್ರಾರ್ಥನೆ ಅಂತ ಹೇಳಿದ ಹಾಗೆ ಯಾವುದೇ ಒಂದು ದೇವತಾ ಸತ್ಕರ್ಮಗಳನ್ನೆಲ್ಲ ಪ್ರಾರಂಭ ಮಾಡುವ ಮೊದಲು ಇಷ್ಟ ದೇವರು, ಕುಲದೇವರು, ಗ್ರಾಮದೇವರು ಹಾಗೆ ಎಲ್ಲ ದೈವ ದೇವರುಗಳನ್ನು ಎರಡು ಫಲವನ್ನಿಟ್ಟು ಪ್ರಾರ್ಥನೆಯನ್ನು ಮಾಡುವಂಥದ್ದು ಶಾಸ್ತ್ರದ ವಚನ. ಶ್ರೇಯಾಂಸಿ ಬಹುವಿಜ್ಞಾನಿ ಸಂಭವಂತಿ ಕಲಿಯುಗಿ ಅಂತ ಹೇಳಿದ್ದಾರೆ. ಅಂದರೆ ಕಲಿಯುಗದ ದೇವತಾ ಸತ್ಕರ್ಮ ಒಳ್ಳೆಯ ಕೆಲಸಕ್ಕೆ ಯಾವಾಗಲೂ ವಿಘ್ನ ಆತಂಕಗಳೆಲ್ಲ ಬರುವುದು ಸಹಜ ಎಂಬುದಾಗಿ. ಅಂತಹ ಎಲ್ಲ ವಿಘ್ನಗಳು ಪರಿಹಾರ ಆಗಬೇಕು ಮಾಡುವಂತಹ ಸತ್ಕರ್ಮ ಒಳ್ಳೆಯ ರೀತಿ ನೆರವೇರುವ ಉದ್ದೇಶದಿಂದಲೇ ಇಷ್ಟ ದೇವರು, ಕುಲದೇವರು, ಗ್ರಾಮದೇವರು ಎಲ್ಲ ದೈವ ದೇವರುಗಳನ್ನು ಫಲವನ್ನಿಟ್ಟು ಪ್ರಾರ್ಥನೆಯನ್ನು ಮಾಡುವಂಥದ್ದು. ಆ ಪ್ರಕಾರವಾಗಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರಿಗೂ ಸಹ ಜಾತಕ ಇರಲಿ ಇಲ್ಲದೇ ಇರಲಿ ಗ್ರಹಚಾರಗಳು ಬಂದೇ ಬರುತ್ತೆ ಎಂಬುದಾಗಿ ಶಾಸ್ತ್ರದ ವಚನ. ಆ ಪ್ರಕಾರವಾಗಿ ಕುಜರಾಹು ಶುಕ್ರಾದಿತ್ಯ ಹಾಗೂ ರಾಹು ಬೃಹಸ್ಪತಿ ಸಂಧಿಶಾಂತಿಗಳು ಮಾನವ ಜೀವನದಲ್ಲಿ ಬರುವಂಥದ್ದು. ಅಂತಹ ಸತ್ಕರ್ಮ, ಅಂತಹ ದೋಷ ಬಂದಾಗ, ಸಂಧಿಶಾಂತಿ ಬಂದಾಗ ಅದು ಮಾಡುವ ಮುಖಾಂತರವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡುವ ಯೋಗ ಭಾಗ್ಯವನ್ನು ಪಡೆಯಬಹುದು ಎಂಬುದಾಗಿ ಶಾಸ್ತ್ರದ ವಚನ. ಆ ಪ್ರಕಾರವಾಗಿ ಆ ಕುಜರಾಹು ಸಂಧಿಶಾಂತಿ ಅಲ್ವಾ ಯಾರಿಗೆ? ಹಾಗಾಗಿ ಇವಳು ಉದ್ದೇಶ ಮಾಡುವಂತಹ ನವ ಕುಜರಾವು ಸಂಧಿಶಾಂತಿ ಹಾಗೆ ಸರ್ವ ವಿಘ್ನ ಪರಿಹಾರಕನಾಗಿರುವಂತಹ ಉದ್ದೇಶದಿಂದ ಮಹಾಗಣಪತಿಯ ಆರಾಧನೆ, ಹಾಗೆ ಸಂಜೆಯ ಪ್ರಾರ್ಥನೆ ಬೇರೆ ಆಗುತ್ತಲ್ಲ. ಹಾಗೆ ಇವತ್ತಿನಿಂದ ನಾಡ್ದು ತನಕ ನಡೆಯುವಂಥ ಎಲ್ಲ ಸತ್ಕರ್ಮಗಳು ಸಹ ಒಳ್ಳೆಯ ರೀತಿಯಲ್ಲಿ ನೆರವೇರುವ ಮೂಲಕವಾಗಿ ಕುಟುಂಬದ ಶ್ರೇಯಾಭಿವೃದ್ಧಿಯಾಗಿ ಹಾಗೆ ಅವಳಿಗೆ ಸಂಧಿಕಾಲ ಬರುವಂಥ ಎಲ್ಲ ದೋಷಗಳು ಪರಿಹಾರ ಆಗಬೇಕು. ಮುಂದಕ್ಕೆ ಉತ್ತರೋತ್ತರ ಅಭಿವೃದ್ಧಿ ಹೊಂದುವ ಮುಖಾಂತರವಾಗಿ ಕುಟುಂಬದ ಶ್ರೇಯಾಭಿವೃದ್ಧಿ ಆಗುವಾಗೆ ಎಲ್ಲ ಸತ್ಕರ್ಮಗಳು ಒಳ್ಳೆಯ ರೀತಿ ನೆರವೇರುವಾಗೆ ಎಲ್ಲ ದೈವ ದೇವರ ಪರಿಪೂರ್ಣವಾಗಿ ಅನುಗ್ರಹ ಮಾಡಿ ಎಂಬುದಾಗಿ ಪ್ರಾರಂಭ ಕಾಲ ಮುಹೂರ್ತದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ದೈವ ದೇವರ ಸ್ಮರಣೆ ಮಾಡುವಂಥದ್ದು. ಇಷ್ಟ ದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮ ದೇವತಾಭ್ಯೋ ನಮಃ, ಗ್ರಾಮ ದೇವತಾಭ್ಯೋ ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ.